ಮಕ್ಕಳೇ, ಕಲಿಕಾ ಫಲ 9. ಬೀಜೋಕ್ತಿಗಳನ್ನು ಗುಣಿಸುವರು ಮತ್ತು ನಿತ್ಯ ಜೀವನದಲ್ಲಿ ಸಮಸ್ಯೆಗಳನ್ನು ಬಿಡಿಸಲು ಬೀಜೋಕ್ತಿಗಳ ಗುಣಾಕಾರ ಮಾಡುವರು. ಮಕ್ಕಳೇ, ಬೀಜೋಕ್ತಿ ಗುಣಾಕಾರ ಮಾಡೋದಕ್ಕಿಂತ ಮೊದಲು ಎ ಘಾತ ಎಂ ಇಂಟು ಎ ಘಾತ ಎನ್ is equal to ಸೂತ್ರ ಕಲ್ತಿದ್ದೀರಲ್ಲ, ಎ ಘಾತ ಎಂ ಪ್ಲಸ್ ಎನ್. ಕೆಳಗೆ ಬಂದರೆ, ಒಂದ್ರ ಕೆಳಗೆ ಒಂದು ಬಂದರೆ ಮೈನಸ್ ಮಾಡಬೇಕು, ಪಕ್ಕ ಪಕ್ಕದಲ್ಲಿ ಬಂದರೆ ಕೂಡಿಸ್ಬೇಕು. ಆಮೇಲೆ ಎ ಘಾತ ಎಂ ಘಾತ ಎಂ ಅಂತ ಬಂದರೆ ಗುಣಿಸ್ಬೇಕು ಅಂತ ಇದು ಕರೆಕ್ಟಾಗಿ ಗೊತ್ತಿರ್ಬೇಕು ಮಕ್ಕಳೇ. ಎ ಘಾತ ಎಂ ಇಂಟು ಎ ಘಾತ ಎನ್ ಅಂದರೆ ಕೂಡಿಸ್ಬೇಕು, ಎ ಘಾತ ಎಂ ಬೈ ಎ ಘಾತ ಎನ್ ಅಂದರೆ ಕಳಿಬೇಕು, ಎ ಘಾತ ಎಂ ಘಾತ ಎನ್ ಅಂತ ಬಂದರೆ ಗುಣಿಸ್ಬೇಕು ಅಂತ ಹೇಳಿ. ನೋಡಿ, ಕೆಲವೊಂದು ಲೆಕ್ಕ ಕೊಟ್ಟಿದ್ದಾರೆ. ಎಂ ಘಾತ, ಇಲ್ಲಿ ಎಂ ಘಾತ 5 ಇಂಟು ಎಂ ಘಾತ 15 ಅಂತ ಕೊಟ್ಟಿದ್ದಾರೆ. ಘಾತ ಸಂಖ್ಯೆ ಏನಾಗಿದೆ? 15, 10. ಏನು ಈ ರೀತಿ ಈ ಸೂತ್ರ ಬರ್ತದೆ. ಆಗ ಏನು ಮಾಡಬೇಕು? ಘಾತಗಳನ್ನ ಕೂಡಿಸ್ಬೇಕು. ಕೂಡಿಸಿದಾಗ 20 ಬರ್ತದೆ. ಇಲ್ಲಿ ಭಾಗ್ ಇಂಟು ಅಂತ ಕೊಟ್ಟಿದ್ದಾರೆ. ಇದು ಅಷ್ಟೇ, ಇದು ಅಷ್ಟೇ, ಎರಡು ಇಂಟು ಅಂತಾನೆ ಕೊಟ್ಟಿದ್ದಾರೆ. ಆಗ ಘಾತ ಸಂಖ್ಯೆಯನ್ನು ಕೂಡಿಸಿದಾಗ ನಮಗೆ ಎ ಘಾತ 57 ಬರ್ತದೆ. ಇಲ್ಲಿ ಸಹ ಇಂಟುವೇ ಕೊಟ್ಟಿದ್ದಾರೆ. ನಾವು ಎ ಅನ್ನ ಸಪ್ರೇಟ್ ಆಗಿ ತಗೊಳ್ಳಿ, ಎ ಘಾತ ಎಷ್ಟಿದೆ ಅಂತ. ಎರಡನ್ನು, ಇದನ್ನು ಮತ್ತು ಇದನ್ನು ಕೂಡಿಸಿದಾಗ ನಮಗೆ ಎಷ್ಟು ಬರ್ತದೆ? 5 3 8 ಬರ್ತದೆ. ಅದೇ ತರ ಬಿ ಘಾತವನ್ನು ಸಹ ಕೂಡಿಸ್ಬೇಕು. ಆಗ ನಮ್ಗೆ ಎಷ್ಟು ಬಂತು? 12 ಮತ್ತು 6 ಸೇರಿಸಿದಾಗ 18 ಬಂತು. ಬಿ ಘಾತ 18. ಇದು ನಿಮಗೆ ಗೊತ್ತಿದ್ರೆ, ಇದು ನೀವು ತಗೊಂಡಿದ್ದು ಎಲ್ಲಿಂದ? ಘಾತಾಂಕದ ನಿಯಮಗಳಿದೆಯಲ್ಲ ಅದರಿಂದ. ಅಲ್ಲಿ ಕಲ್ತಿದ್ದು ನಮಗೆ ಇಲ್ಲಿ ಉಪಯೋಗ ಆಗ್ತದೆ ನೋಡಿ. ಮತ್ತೆ ಇದನ್ನು ಯಾವಾಗಲೂ ಕಲ್ತಿರ್ಬೇಕು ಮಕ್ಕಳೇ. ಯಾವಾಗಲೂ ಮೂಲ ಕ್ರಿಯೆ ಮಾಡಬೇಕಾದ್ರೆ ಏನು ಈ ಚಿಹ್ನೆಗಳನ್ನ ಗುಣಿಸಿದಾಗ ಏನಾಗುತ್ತೆ ಉತ್ತರ? ಪ್ಲಸ್ ಪ್ಲತೆ ಪ್ಲಸ್ ಇಂಟು ಪ್ಲಸ್ ಮಾಡಿದಾಗ, ಒಂದೇ ತರದ ಚಿಹ್ನೆ ಇದ್ದಾಗ ಪ್ಲಸ್ ಬರ್ತದೆ ಮಕ್ಕಳೇ. ಪ್ಲಸ್ ಇರಲಿ ಅಥವಾ ಮೈನಸ್ ಇರಲಿ, ಒಂದೇ ತರದ ಚಿಹ್ನೆಯನ್ನು ಗುಣಿಸಿದಾಗ ನಮಗೆ ಪ್ಲಸ್ ಬರ್ತದೆ. ನೋಡಿ, ಇಲ್ಲಿ ಮೈನಸ್ ಇಂಟು ಮೈನಸ್ ಪುನಃ ಪ್ಲಸ್ ಬಂದಿದೆ. ಬೇರೆ ಬೇರೆ ಚಿಹ್ನೆ, ಒಂದು ಪ್ಲಸ್ ಒಂದು ಮೈನಸ್ಸು, ಇಲ್ಲಿ ಮೈನಸ್ಸು ಇಲ್ಲಿ ಪ್ಲಸ್, ಆಚೆ ಈಚೆ ಪ್ಲಸ್ ಮೈನಸ್ ಇದ್ದಾಗ, ಬೇರೆ ಬೇರೆ ಚಿಹ್ನೆಗಳಿದ್ದಾಗ ಉತ್ತರದಲ್ಲಿ ಏನು ಬರ್ತದೆ? ಮೈನಸ್ ಚಿಹ್ನೆ ಬರ್ತದೆ. ಈ ಲೆಕ್ಕಗಳನ್ನ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಮೈನಸ್ 2 ಎ 4 ಬಿ ಅಂದ್ರೆ ಇಲ್ಲಿ ಒಂದು ಮೈನಸ್ ಒಂದು ಪ್ಲಸ್ ಇದೆ, ಆಗ ಉತ್ತರದಲ್ಲಿ ಮೈನಸ್ ಬರಬೇಕು. ನಾಲ್ಕೆರಡು ಎಂಟು ಎ ಬಿ. ಅದೇ ಥರ ಇಲ್ಲಿ ಪ್ಲಸ್, ಇದು ಸಹ ಪ್ಲಸ್ ಇಂಟು ಮೈನಸ್ ಮೈನಸ್ ಬರ್ತದೆ. ಎರಡು ಸೇಮ್ ಚಿಹ್ನೆಗಳಿದ್ದಾಗ ಪ್ಲಸ್ ಬರ್ತದೆ. ಇಲ್ಲಿ ನೋಡಿ, ಎರಡು ಸೇಮ್ ಚಿಹ್ನೆ, ಮೈನಸ್ ಮೈನಸ್ ಅಂತ, ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್. ಇಲ್ಲಿನೂ ಅಷ್ಟೇ, ಮೈನಸ್ ಇಂಟು ಮೈನಸ್ ಪ್ಲಸ್. ಇದು ಗೊತ್ತಿದೆ, ಎರಡು ಇಂಟು ಎಕ್ಸ್ ಸ್ಕ್ವಯರ್. ಇಲ್ಲಿ ಘಾತ ಒಂದು, ಇಲ್ಲಿ ಘಾತ ಒಂದು, ಆಗ ಏನಾಗುತ್ತೆ? ಎಕ್ಸ್ ಘಾತ ಎರಡಾಗುತ್ತೆ. ಇಲ್ಲಿ ಬೇರೆ ಬೇರೆ ಸಂಖ್ಯೆ ಇರೋದ್ರಿಂದ ಎ ಬಿ ಹಾಗೆ ಬರೆಯೋದು. ಗುಣಿಸ್ಬೋದು, ಸಜಾತಿಯ ಪದಗಳನ್ನ ಕೂಡಿಸ್ಲಿಕ್ಕಾಗುತ್ತೆ. ಇಲ್ಲಿ ವಿಜಾತಿಯ ಪದಗಳು ಆದ್ರೆ ಗುಣಿಸ್ಬೋದು. ವಿಜಾತಿಯ ಪದಗಳನ್ನ ಏನ್ ಮಾಡ್ಬೋದು? ಗುಣಿಸ್ಬೋದು. ನೆಕ್ಸ್ಟ್, ಎರಡು ಧನ ಬೀಜ ಪದಗಳ ಗುಣಲಬ್ಧ ಏನಾಗಿರ್ತದೆ? ಧನ ಆಗಿರ್ತದೆ. ನೋಡಿ, ಎರಡು ಪ್ಲಸ್ ಇದ್ರೆ, ಇಲ್ಲಿದೆ ಪ್ಲಸ್, ಎರಡು ಪ್ಲಸ್ ಇದ್ರೆ ಆನ್ಸರ್ ಅಲ್ಲಿ ಏನ್ ಬರ್ತದೆ? ಧನ. ಧನ ಸಂಖ್ಯೆ ಅಂದ್ರೆ ಪ್ಲಸ್ಸೇ ಬರ್ತದೆ. ಎರಡು ಋಣ ಬೀಜ ಪದಗಳು ನೋಡಿ, ಇಲ್ಲಿ ಮೈನಸ್ ಮೈನಸ್, ಅದ್ರದ್ದು ಉತ್ತರ ಏನಾಗಿರ್ತದೆ? ಪ್ಲಸ್ಸೇ ಆಗಿರ್ತದೆ. ಒಂದು ಧನ ಮತ್ತು ಋಣ ಬೀಜ ಪದಗಳು, ಒಂದು ಮೈನಸ್ಸು ಒಂದು ಪ್ಲಸ್ ಅಲ್ವಾ? ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ಪ್ಲಸ್ ಇದೆ. ಈ ರೀತಿ ಬೇರೆ ಬೇರೆ ಚಿಹ್ನೆ ಇದ್ದಾಗ ಆನ್ಸರ್ಲಿ ಏನ್ ಬರ್ತದೆ? ಚಿಹ್ನೆ ಋಣ. ಋಣ ಅಂದ್ರೆ ಮೈನಸ್ ಚಿಹ್ನೆ ಬರ್ತದೆ. ಏಕಪದವನ್ನ ಏಕಪದದಿಂದ ಗುಣಿಸೋದು.
ಈಗ ಏನಿಲ್ಲ, ಇದನ್ನು ಫಸ್ಟ್ ಚಿಹ್ನೆಗಳನ್ನ ಗುಣಿಸ್ಕೊಳ್ಳೋದು. ಮೈನಸ್ ಇಂಟು ಪ್ಲಸ್ ಏನಾಗುತ್ತೆ? ಮೈನಸ್. ಅಂಕಿಗಳನ್ನ ಗುಣಿಸ್ಕೊಳ್ಳಿ. ಮೂರೆರಡ್ಲಿ ಎಷ್ಟು? ಆರು. ಎಕ್ಸ್ ಇಲ್ಲೂ ಇದೆ, ಇಲ್ಲೂ ಇದೆ. ಇಲ್ಲಿ ಘಾತ ಒಂದು, ಇಲ್ಲಿ ಘಾತ ಒಂದು, ಆಗ ಎಕ್ಸ್ ಘಾತ ಎರಡು ಅಂತ ಬರಿತೀರಾ. ವೈ, ವೈ ಇಲ್ಲೊಂದಿದೆ, ಇಲ್ಲೊಂದಿದೆ, ಆಗ ವೈ ಘಾತ ಎರಡು. ಘಾತಾಂಕ ನಿಯಮ ಇಲ್ಲಿ ಬಳಸ್ತಿದ್ದೀವಿ. ನೆಕ್ಸ್ಟ್ ಇಲ್ಲಿ ಮೈನಸ್ ಐದು, ಇಲ್ಲಿ ಏನು 1/2 ಅಂತ ಕೊಟ್ಟಿದ್ದಾರೆ. ನಂಬರ್ನ ಫಸ್ಟ್ ಗುಣಿಸ್ಕೋಬೇಕು. ಆಗ ಮೈನಸ್ ಇಂಟು ಪ್ಲಸ್ ಮೈನಸ್, ಐದೊಂದ್ಲಿ 5/2 ಅಂತ ಬರ್ತೀನಿ. ಇಲ್ಲಿ ಎ ಘಾತ ಎರಡಿದೆ, ಇಲ್ಲಿ ಎ ಘಾತ ಮೂರಿದೆ. ಘಾತಗಳನ್ನ ಕೂಡಿಸ್ಕೊಳ್ಳಿ. ಎಷ್ಟಾಯ್ತು? ಎ ಘಾತ ಐದಾಯ್ತು. ಬಿ, ಬಿ ಘಾತ ಎರಡು, ಆಗ ಬಿ ಘಾತ ಮೂರಾಗುತ್ತೆ. ಇಲ್ಲಿ ನಂಬರ್ನ ಗುಣಿಸಿ, ಗುಣಿಸೋದಕ್ಕಿಂತ ಮೊದಲು ಹೋಗುತ್ತಾ ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಏಳೊಂದ್ಲಿ ಏಳು ಎರಡ್ಲಿ 14, 22 ಮತ್ತು ಎರಡನ್ನು ಗುಣಿಸಿದಾಗ 44 ಬರ್ತದೆ. ಇಲ್ಲಿ ಎಮ್ ಇದೆ. ಈ ಎನ್ ಈ ಎನ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. M into M, M square ಆಯಿತು. ಅದೇ ಥರ 12 ABC into minus, ಆಗ ಮೈನಸ್ ಇಂಟು ಪ್ಲಸ್ ಮೈನಸ್. ಇಲ್ಲಿ ಪ್ಲಸ್ ಇರೋದ್ರಿಂದ ಇದನ್ನು ಮಾತ್ರ ನೋಡ್ಕೊಳ್ಳಿ. ಈ ನಂಬರ್ಸ್ನೆಲ್ಲ ಏನು ಮಾಡಬೇಕು? ಗುಣಿಸ್ಬೇಕು. 180 ಬರ್ತದೆ. A into A into A ಘಾತ ಮೂರು, ಮೂರು ಒಂದು ನಾಲ್ಕು ಒಂದು ಐದು, ಆಗ ಎ ಘಾತ ಐದು. ಬಿ ಎಷ್ಟಿದೆ ನೋಡಿ, ಇದ್ರದ್ದು ಒಂದು, ಎರಡು ಒಂದು ಮೂರು, ಮೂರು ನಾಲ್ಕು ಐದು ಬರ್ದಿದ್ದು. ಸಿ ಅಂದರೆ ಒಂದು, ಸಿ ಇಲ್ಲೂ ಒಂದೇ, ಆಗ ಒಂದು ಎರಡಾಯಿತು ಮೂರು, ಸಿ ಘಾತ ಮೂರು. ಈಸಿ ಇದೆಯಲ್ವ ಮಕ್ಕಳೇ? ಮೈನಸ್ ಇಂಟು ಮೈನಸ್ ಪ್ಲಸ್, ಐದು ನಾಲ್ಕಲಿ 20. ಕೆ ಘಾತ ಎರಡಿದೆ, ಇಲ್ಲಿ ಕೆ ಘಾತ ಐದಿದೆ. ಹಾಗೆ ಏನಾಗುತ್ತೆ? ಕೂಡಿಸಿದಾಗ ಎರಡು ಮತ್ತು ಐದನ್ನು ಕೂಡಿಸಿದಾಗ ಎಷ್ಟಾಗುತ್ತೆ ನಿಮಗೆ? ಏಳಾಗುತ್ತೆ. ಆಗ ಕೆ ಘಾತ ಏಳು ಅಂತ ಬರ್ಕೊಳ್ಳಿ ಮಕ್ಕಳೇ. ಪಿ ಘಾತ ಮೂರು, ಇಲ್ಲಿ ಪಿ ಘಾತ ಒಂದಿದೆ. ಮೂರು ಒಂದು ಎಷ್ಟಾಯಿತು? ನಾಲ್ಕಾಯಿತು. ಇಲ್ಲಿ ಕ್ಯೂ ಒಂದೇ ಇರೋದು, ಈ ಕಡೆ ಇಲ್ಲಿ ಕ್ಯೂ ಇಲ್ಲ, ಅದರಿಂದ ಕ್ಯೂ ಅನ್ನು ಹಾಗೆ ಬರ್ಕೊಳ್ಳಿ. ಏಕಪದದಿಂದ ಏಕಪದವನ್ನು ಗುಣಿಸಿದಾಗ ಮೊದಲು ಚಿಹ್ನೆಗಳನ್ನು ಗುಣಿಸ್ತೇವೆ, ಹೌದಲ್ವಾ? ನಾವು ಹಾಗೆ ಮಾಡಿದ್ದೀವಲ್ಲ, ಚಿಹ್ನೆಗಳನ್ನು ಗುಣಿಸಿದ್ದೀವಿ. ಇಲ್ಲಿ ನೋಡಿ, ಇನ್ನೊಂದು ಕೊಟ್ಟಿದ್ದಾರೆ. 15 ಎಕ್ಸ್ ವೈ ಅನ್ನು ಮೈನಸ್ ಐದು ಎಕ್ಸ್ ವೈನಿಂದ ಗುಣಿಸಿ ಮೈನಸ್ 70 ಎಕ್ಸ್ ವೈ ಬರೆದಿದ್ದಾಳಂತೆ ಲಕ್ಷ್ಮಿ. ಅದು ಉತ್ತರ ಸರಿಯೇ? ನೋಡಿ, ಈಗ ಮೈನಸ್ ಇಂಟು ಪ್ಲಸ್ ಮೈನಸ್ ಬರ್ತದೆ, ಮೈನಸ್, ಅದು ಸರಿ ಬರೆದಿದ್ದಾಳೆ. 15 ಐದ್ಲಿ 70 ಸರಿ ಬರೆದಿದ್ದಾಳೆ. ಇಲ್ಲಿ ಎಕ್ಸ್ ಇಂಟು ಎಕ್ಸ್, ಇಲ್ಲಿ ಘಾತ ಒಂದು, ಇಲ್ಲಿ ಘಾತ ಒಂದು, ಆಗ ಎಕ್ಸ್ ಘಾತ ಎರಡು ಬರಬೇಕು. ವೈ ಇಂಟು ವೈ, ವೈ ಘಾತ ಎಷ್ಟಾಗುತ್ತೆ? ಎರಡು ಬರ್ತದೆ. ಇಲ್ಲಿ ಇವಳು ಏನು ಬಿಟ್ಟೋದ್ಲು? ಘಾತ ಸಂಖ್ಯೆಯನ್ನು ಬರೀಲಿಕ್ಕೆ ಬಿಟ್ಟೋದ್ಲು. ಆದ್ದರಿಂದ ಇದು ಲೆಕ್ಕ ಏನಾಯಿತು? ಅವಳು ಮಾಡಿದ ಲೆಕ್ಕ ತಪ್ಪಾಗಿದೆ. ನೆಕ್ಸ್ಟ್ ಇಲ್ಲಿ ಎ ಪ್ಲಸ್ ನಾಲ್ಕು, ಕೆಳಗೆ ನೋಡಿ ಎ ಪ್ಲಸ್ ನಾಲ್ಕು ಕೊಟ್ಟಿದ್ದಾರೆ, ಇಲ್ಲಿ ಎ ಪ್ಲಸ್ ಎರಡು ಅಂತ ಕೊಟ್ಟಿದ್ದಾರೆ. ಆಗ ಎ ಪ್ಲಸ್ ಒಂದು ವರ್ಗನ ತಗೊಳ್ತೀನಿ ಮಕ್ಕಳೇ. ಇಲ್ಲಿ ಮೂರು ಇಂಟು ಮೂರರ ವರ್ಗ, ಆಗ ಎ ಈ ಕಡೆ, ಇಲ್ಲಿ ಎ, ಎ, ಆಗ ಈ ವರ್ಗದ ವಿಸ್ತೀರ್ಣ A into A, A square ಆಗುತ್ತೆ. ಆಮೇಲೆ ನಾನು ಅಲ್ಲಿ ಎ ಪ್ಲಸ್ ಎರಡು ಇರೋದ್ರಿಂದ ಎರಡು ಅಡ್ಡ ಸಾಲುಗಳನ್ನು ತಗೊಳ್ತೀನಿ. ಅಲ್ಲಿ ಒಂದು ಒಂದು ಅಂತ ಬರ್ಕೊಳ್ತೀನಿ. ಆಗ ನಮಗೆ ವಿಸ್ತೀರ್ಣ ಗೊತ್ತು, ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ. ಆಗ ನಮಗೆ ಎರಡು ಎ ಅಲ್ಲಿ ಸಿಗ್ತದೆ, ಒಂದು ಇಂಟು ಎ ಒಂದು ಎ. ಅದೇ ಥರ ಇಲ್ಲಿ ಎಷ್ಟು? ಎರಡು ಅಡ್ಡ ಸಾಲುಗಳನ್ನ ತಗೊಳ್ತೀನಿ.
ಮತ್ತು ಕಂಬ ಸಾಲುಗಳು ಎಷ್ಟು ತಗೊಳ್ತೀನಿ? ಕೆಳಗಿರುವಂಥ 4 ಕಂಬ ಸಾಲುಗಳನ್ನು ತಗೊಳ್ತೀನಿ. ಅದೆಲ್ಲವೂ ಚೌಕಾಕೃತಿಯಲ್ಲಿದೆ, ಅದರದ್ದು ವಿಸ್ತೀರ್ಣ 1 ಇಂಟು 1 ಅಷ್ಟೇ ಬರ್ತದೆ. ಇಲ್ಲಿ ಆಯತ, ಕೆಳಗೆ ಆಯತ ಬರ್ತದೆ. ಆಗ ಇದನ್ನು ಕೂಡಿಸಿ ಏನಾಗುತ್ತೆ? ಎ ಸ್ಕ್ವಯರ್, ಇಲ್ಲಿ 1 ಎ 1 ಎ 2 ಎ ಆಯಿತು. ಇಲ್ಲಿ 4 ಎ ಬರ್ತದೆ. ಕೆಳಗೆ ಈ ಕಡೆ ನೋಡಿದ್ರೆ 1 2 3 4 ಎ ಬರ್ತದೆ. ಅದು 4 ಎ ಆಯಿತು. 4 2 ಎಷ್ಟು ಎ ಆಯಿತು? ಟೋಟಲ್ 6 ಎ ಆಯಿತು. ಇದನ್ನು ವರ್ಗ ಮಾಡಿದಾಗ ಈ ಚೌಕದಲ್ಲಿರೋದನ್ನ ಒಂದೇ ಬರ್ತದೆ. ಆಗ ಟೋಟಲ್ ನಮಗೆ ಎಷ್ಟು ವರ್ಗಗಳು ಸಿಕ್ತಲ್ಲಿ? 8 ಸಿಕ್ತು. ಅದನ್ನು ನಾವೇನು ಮಾಡಬೇಕು? ಇಲ್ಲಿ ಬರಿಬೇಕು. ಎ ಸ್ಕ್ವಯರ್ ಪ್ಲಸ್ 2 ಎ, 2 ಎ ಹೇಗೆ ಬಂದಿದ್ದು ಗೊತ್ತಲ್ಲ? ಆಯತದ ವಿಸ್ತೀರ್ಣ, ಚೌಕದ ವಿಸ್ತೀರ್ಣ 8 ಸಿಕ್ತು ನಮಗೆ. ಕೆಳಗೆ ಪುನಃ ಆಯತ ಇದೆ, ಅದರ ವಿಸ್ತೀರ್ಣ 4 ಎ ಸಿಕ್ತು. ಆಗ ಇದನ್ನು ಕೂಡಿಸಿದಾಗ ನಮಗೆ ಎಷ್ಟು ಬರ್ತದೆ? ಎ ಸ್ಕ್ವಯರ್ ಪ್ಲಸ್ 6 ಎ ಪ್ಲಸ್ 8 ಸಿಗ್ತದೆ ಮಕ್ಕಳು. ಎಲ್ಲವನ್ನು ಕೂಡಿಸಿದಾಗ ನಮಗೆ ಇದು ಆನ್ಸರ್ ಸಿಗುವಂಥದ್ದು. ಇಲ್ಲಿ ಎಕ್ಸ್ ಪ್ಲಸ್ 5, ಇದನ್ನು ಎಕ್ಸನ್ನು ಒಂದು ವರ್ಗ ತಗೊಳ್ಬೇಕು. ನಾನಿಲ್ಲಿ 3 ಇಂಟು 3ರ ವರ್ಗ ತಗೊಂಡಿದ್ದೀನಿ. ಎಕ್ಸ್ ಸ್ಕ್ವಯರ್, ಕೆಳಗಿದೆ ಎಕ್ಸ್, ಮೇಲೆ 5 ಇರೋದ್ರಿಂದ 5 ಅಡ್ಡ ಸಾಲುಗಳನ್ನು ಬರ್ಕೊಳ್ಬೇಕು ಮಕ್ಕಳೇ. ಯಾಕೆ ಅಂತ ಹೇಳಿದ್ರೆ ನಾನು ಎ ಬರೆದು ಬಿಟ್ಟಿದ್ದೆ. ಆಗ ನೀವು 5 ಎಕ್ಸ್ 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 ಅಂತ ಬರ್ಕೊಂಡೋಗಿ ಅಡ್ಡ ಸಾಲಲ್ಲಿ. ಆಮೇಲೆ 5 ಇರೋದ್ರಿಂದ 5 ಅಡ್ಡ ಸಾಲು ಮತ್ತು 4 ಕಂಬ ಸಾಲುಗಳು ಬರಬೇಕು. ಅರ್ಥ ಆಯ್ತಲ್ವ? ಆಗ 5 4 ನಮಗೆ ಎಷ್ಟು ವರ್ಗಗಳು ಸಿಕ್ತಲ್ಲಿ? 5 4 20 ವರ್ಗಗಳು ಸಿಕ್ತು. ಅದರದ್ದು ವಿಸ್ತೀರ್ಣ ನಮಗೆ ಗೊತ್ತಿದೆ, 1 ಇಂಟು 1 ಒಂದೇ ಬರ್ತದೆ. ಆಮೇಲೆ ಕೆಳಗಿರುವಂತಹ ಕಂಬ ಆಯತಾಕೃತಿ ಇರುತ್ತೆ, ಅದನ್ನು 1 ಇಂಟು ಎಕ್ಸ್ ಅಂತ ತಗೊಳ್ತೀರ. ಆಗ ಎಷ್ಟು ಎಕ್ಸ್ಗಳು ಸಿಕ್ತು ನಮಗೆ? 4 ಎಕ್ಸ್ಗಳು ಸಿಕ್ತು. ಈಗ ಇದನ್ನು ಕೂಡಿಸ್ಬೇಕು. ಆಗ ಎಕ್ಸ್ ಸ್ಕ್ವಯರ್, ಇದು ಮೇಲೆ 5 ಎಕ್ಸ್, ಇಲ್ಲಿ ಕೆಳಗೆ 4 ಎಕ್ಸ್. ಆಗ 5 4 ಎಷ್ಟಾಗುತ್ತೆ? 9 ಎಕ್ಸ್ ಆಗುತ್ತೆ. ಇದನ್ನು ಕೂಡಿಸಿದಾಗ ನಮಗೆ 9 ಎಕ್ಸ್ ಆಗುತ್ತೆ. ಪ್ಲಸ್ ಇದರ ವರ್ಗವನ್ನು ಕೂಡಿಸಿದಾಗ ನಮಗೆ ಎಷ್ಟು ಬರ್ತದೆ? ಎಷ್ಟು ಬರ್ತದೆ? 5 4 20 ಬರ್ತದೆ. 20 ಇರ್ತದೆ ಆನ್ಸರು. ಇದು ಆನ್ಸರ್ ಮಕ್ಕಳೇ. ಈಗ ನೆಕ್ಸ್ಟ್ ಅದೇ ಥರ ಲೆಕ್ಕ ನಾನು ಇಲ್ಲಿ ಎಮ್ ಪ್ಲಸ್ 2, ಈ ಕಡೆ ಎಮ್ ಪ್ಲಸ್ 3, ಇದನ್ನೊಂದು ಸಣ್ಣ ವರ್ಗ ಮಾಡ್ಕೊಂಡಿದ್ದೀನಿ. 2 ಅಡ್ಡ ಸಾಲುಗಳು, ಇದು ಮೂರನೇದು ಬೇಡ ಮಕ್ಕಳೇ, ಅದು ಎಕ್ಸ್ಟ್ರಾ ಬರೆದು ಬಿಟ್ಟಿದ್ದೀನಿ, ಅದನ್ನು ತೆಗೆದಾಕ್ಬಿಡಿ. 3 2 ಅಡ್ಡ ಸಾಲು. ನೆಕ್ಸ್ಟ್ ಉಳಿಯೋದು ಇಲ್ಲಿ 3 ಇದೆ, ಇಲ್ಲಿ 2 ಇದೆ. ಅದನ್ನು ನಾವೇನು ಮಾಡ್ತೀವಿ? ಕೆಳಗೆ 3 ಆಯತನ ಬಿಡಿಸ್ಕೊಂಡು ಇಲ್ಲಿ ಉಳಿದಿದ್ದು 3 ಮತ್ತು 2 ಇದೆಯಲ್ಲ, 2 ಅಡ್ಡ ಸಾಲು 3 ಕಂಬ ಸಾಲನ್ನ ಬರ್ಕೊಳ್ತೀರಾ. 1 1 1 ಅಂತ ಬರ್ಕೊಳ್ತೀರಾ. ಅಲ್ಲಿ ನಮಗೆ 3 2 ಎಷ್ಟು ಸಿಗ್ತದೆ? ನಮಗೆ 6 ಸಿಗ್ತದೆ. ಎಮ್ ಸ್ಕ್ವಯರ್ ಮತ್ತು 2 ಎಮ್ ಪ್ಲಸ್ 3 ಎಮ್ 5 ಎಮ್ ಪ್ಲಸ್ 6 ಸಿಗ್ತದೆ. ದ್ವಿಪದೋಕ್ತಿಯನ್ನು ದ್ವಿಪದೋಕ್ತಿಯಿಂದ ಗ್ರಿಡ್ ವಿಧಾನದಿಂದ ಗುಣಾಕಾರ ಮಾಡೋದು ಅಂತ ಒಂದು ಕೋರ್ಸಿದ್ದಾರೆ. ಗ್ರಿಡ್ ವಿಧಾನ ಬೇಕಾದರೂ ಮಾಡ್ಬೋದು, ವಿತರಣಾ ವಿಧಾನ ಬೇಕಾದರೂ ಮಾಡ್ಬೋದು. ಇಲ್ಲಿ ಗ್ರಿಡ್ ವಿಧಾನ ಅಂತ ಹೇಳಿದ್ರೆ ಏನು ದೊಡ್ಡ ವಿಶೇಷ ಏನಿಲ್ಲ, ನೀವು ಸಣ್ಣ ಕ್ಲಾಸಲ್ಲಿ ಕಲ್ತಿದ್ದೀರಾ, ಅದನ್ನೇ ಇಲ್ಲಿ ಮಾಡ್ತಾ ಇದ್ದೀರಾ. 3m ಇಲ್ಲಿ ಬರೆದಿದ್ದೀನಿ, ಮೈನಸ್ 2n ಅಂತ ಹೇಳೋದನ್ನು ಕೆಳಗೆ ಬರೆದಿದ್ದೀನಿ.
ಈ ಇದು ಉಂಟಲ್ವ 3 ಪ್ಲಸ್ 5 ಎನ್, ಅದನ್ನು 3 ಎನ್ ಪ್ಲಸ್ 5 ಎನ್ ಅನ್ನು ಇಲ್ಲಿ ಬರ್ದಿದ್ದೀನಿ. ಈಗ ನಿಮ್ಗೆ ಗೊತ್ತಿದೆ, ಮೂರು ಮೂರ್ಲಿ 9, m into m m square, ಮೂರು ಐದ್ಲಿ 15, m into n m n. ಅದೇ ಥರ ಮೈನಸ್ ಎನ್ ಎರಡು n, minus into plus minus, ಎರಡು ಮೂರ್ಲಿ ಆರು, m into n m n, minus into plus minus, ಎರಡು ಐದ್ಲಿ 10 ಎನ್ ಸ್ಕ್ವಯರ್. ಇದನ್ನು ನಾನೀಗ ಈ ರೀತಿ ಬರ್ಕೊಳ್ತೀನಿ. ಹೇಗೆ? ಘಾತ ಸಂಖ್ಯೆ ಜಾಸ್ತಿ ಇರೋದು 9 ಎಮ್ ಸ್ಕ್ವಯರ್ನ ಫಸ್ಟ್ ಬರ್ಕೊಂಡೆ. ಇಲ್ಲಿ ಆರು ಮೈನಸ್ ಆರು ಎನ್ ಎಮ್ ಎನ್, ಇದು ಸಜಾತಿಯ ಪದಗಳನ್ನ ಕೂಡಿಸ್ಬೋದು. 15ರಿಂದ 6ನ್ನು ಕಳೆದ್ರೆ ನಮಗೆ ಎಷ್ಟು ಬರ್ತದೆ? 9 ಬರ್ತದೆ. ಪ್ಲಸ್ ಚಿಹ್ನೆ, ಆದ್ದರಿಂದ ಏನು ಬರ್ದಿಲ್ಲ, ಪ್ಲಸ್. ಇಲ್ಲಿ ಉಳಿಯೋದು ಮೈನಸ್ 10 ಎನ್ ಸ್ಕ್ವೇರ್, ಅದನ್ನು ಬರ್ತೀನಿ. ಇದು ಗುಣಲಬ್ಧ ಬಂದಾಗ ಈ ಉತ್ತರ ಸಿಗ್ತದೆ. ಅದೇ ಥರ ಇದನ್ನು ಇಲ್ಲಿ ಎ ಬಿ ಸಿ ಹಾಕೋಬೇಕು, ಇಲ್ಲಿ ಎ ಬಿ ಸಿ ಹಾಕೋಬೇಕು. ಇದು ಈ ಎ ಬಿ ಸಿಯನ್ನು ಇಲ್ಲಿ ಹಾಕಿದ್ದೀನಿ, ಈ ಎ ಬಿ ಸಿಯನ್ನು ಇಲ್ಲಿ ಹಾಕಿದ್ದೀನಿ. ಗುಣಿಸೋದು A into A A square, A into B A B, A into C A C. ಅದೇ ಥರ ಬಿ ಇಂದ ಗುಣಿಸೋದು, B into A B A, B into B B square, B into C B C, C into A C A, C into B C B, C into C C square. ಇದನ್ನು ಜೊತೆಗೆ ಬರೀರಿ, ಎ ಸ್ಕ್ವಯರ್ ಮತ್ತು ಘಾತ ಸಂಖ್ಯೆ ಜಾಸ್ತಿ ಇರೋದನ್ನ ಫಸ್ಟ್ ಬರ್ಕೊಳ್ಳಿ, ಬಿ ಸ್ಕ್ವಯರ್ ಮತ್ತು ಸಿ ಸ್ಕ್ವಯರ್. ಇಲ್ಲಿ B A A B, A B B A ಅಂತ ಹೇಳಿದ್ರೆ ಕೂಡಿಸಿದಾಗ ಎರಡು ಎ ಬಿ, ಬಿ ಎ ಅಂದ್ರು ಎ ಬಿ ಅಂದ್ರು ಸೇಮ್ ಅಲ್ವಾ, ಎರಡು ಎ ಬಿ. ಅದೇ ಥರ ಎರಡು ಬಿ ಸಿ ಬರ್ತದೆ ನೋಡಿ ಮಕ್ಕಳೇ. ಇಲ್ಲಿ ಸಿ ಬಿ ಒಂದು ಬರ್ದಿದ್ದೀನಿ, ಇಲ್ಲಿ ಬಿ ಸಿ ಒಂದು ಬರ್ದಿ, ಆಗ ಎರಡು ಸಿ ಬಿ, ಎರಡು ಬಿ ಸಿ ಮತ್ತು ಎರಡು ಸಿ ಎ. ಇಲ್ಲೊಂದು ಸಿ ಎ ಇದೆ, ಇಲ್ಲೊಂದು ಸಿ ಎ ಇದೆ, ಎರಡು ಸಿ ಎ ಉತ್ತರ ಇದು. ಅದೇ ಥರ ಇಲ್ಲೊಂದು ಅವರೇ ಕೊಟ್ಟಿದ್ದಾರೆ ಹೇಗೆ ಇದನ್ನು ನಂಬರ್ಸ್ನ ಕೊಟ್ಬಿಟ್ಟು ಇಲ್ಲಿ ಎಕ್ಸ್ ಪ್ಲಸ್ 2 ಹಾಕಿದ್ದಾರೆ, ಇಲ್ಲಿ ಎಕ್ಸ್ ಪ್ಲಸ್ 3 ಮಾಡಿ ಇದನ್ನು ಗುಣಿಸಿ ಉತ್ತರವನ್ನು ಬರೆದಿಟ್ಟಿದ್ದಾರೆ. ಲಾಸ್ಟ್ ಲೆಕ್ಕನ ಅಲ್ವಾ, ಅವರೇ ಕೊಟ್ಟಿರುವಂತಹ ಲೆಕ್ಕ ಇದು. ಸ್ವಲ್ಪ ನೋಡ್ಕೊಳ್ಳಿ. ಇದನ್ನು ಏನಂತ ವಿಧಾನ ಅಂತ ಹೇಳ್ತಾರೆ? ಗ್ರಿಡ್ ವಿಧಾನ ಅಂತ ಹೇಳ್ತಾರೆ. ಬೇರೆ ಬೇರೆ ಬೆಲೆಗಳನ್ನು ನೀಡುವುದರಿಂದ ಬೀಜೋಕ್ತಿಯ ಬೇರೆ ಬೇರೆ ಬೆಲೆಗಳನ್ನು ಪಡೆಯುತ್ತೇವೆ. ಈಗ ಏನಿಲ್ಲ, ಎಕ್ಸ್ ಇದ್ದ ಜಾಗಕ್ಕೆ ಬೆಲೆ ಹಾಕೋದು ಮಕ್ಕಳೇ. ಕೊಟ್ಟಿದ್ದಾರೆ ಎಕ್ಸ್ is equal to 6 ಅಂತ. 2 ಇಂಟು ಎಕ್ಸ್ ಇದ್ದ ಜಾಗಕ್ಕೆ 6 ಅಂತ ಬರೀರಿ. ಆಗ ನಿಮ್ಗೆ ಏನಾಗುತ್ತೆ, ಆರು ಎರಡ್ಲಿ 12, 12ಕ್ಕೆ 7 ಸೇರಿಸಿದ್ರೆ 19 ಬರ್ತದೆ. ಈಗ ನಿಮಗೊಂದು ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ, ಎ ಸ್ಕ್ವೇರ್ ಪ್ಲಸ್ 5 ಬರ್ಕೊಳ್ಳಿ. ಎ ಇದ್ದ ಜಾಗಕ್ಕೆ ಎಷ್ಟು ಹಾಕ್ಬೇಕು? ಇಲ್ಲಿ ಮೈನಸ್ 2 ಘಾತ ಹೋಲ್ ಸ್ಕ್ವೇರ್ ಅಂತ ಹಾಕಬೇಕು, ಪ್ಲಸ್ 5, ಎರಡು ಎರಡ್ಲಿ ಎಷ್ಟು ಬರ್ತದೆ? ಪ್ಲಸ್ 4 ಬರ್ತದೆ. ನೀವು ಕಲ್ತಿದ್ದೀರಾ, ಮೈನಸ್ ಚಿಹ್ನೆ ಇದ್ರೂ ಎರಡು ಸಲ ಗುಣಿಸಿದಾಗ ನಿಮಗೆ ಪ್ಲಸ್ ಬರ್ತದೆ. ಆಗ 4 ಪ್ಲಸ್ 5 ಎಷ್ಟಾಗುತ್ತೆ? 9 ಆಗುತ್ತೆ. ಅದೇ ಥರ ಎಕ್ಸ್ is equal to 3 ಇದರಲ್ಲಿ ಹಾಕಬೇಕು. ಉತ್ತರ ಎಷ್ಟು ಬರ್ತದೆ? 3 ಬರ್ತದೆ. 21ರಿಂದ 18 ಕಳೆದ್ರೆ 3. ಎಕ್ಸ್ is equal to 1, ಇಲ್ಲಿ ಎಕ್ಸ್ ಇದ್ದ ಜಾಗಕ್ಕೆ 1 ಅಂತ ಹಾಕಿ, ಒಂದರ ಘಾತ 3 ಅಂದರೆ 1, 2 ಇಂಟು ಒಂದರ ಘಾತ 2 ಅಂದರೆ 1, ಎರಡು ಒಂದ್ಲಿ 2, ಮೈನಸ್ 3 ಪ್ಲಸ್ 4. ಉತ್ತರ ಎಷ್ಟು ಬರ್ತದೆ? 4, ಇಲ್ಲಿ 3, ಪ್ಲಸ್ 3 ಮೈನಸ್ 3 ಕ್ಯಾನ್ಸಲ್ ಆಗಿ ಉಳಿಯೋದು ಪ್ಲಸ್ 4, ಅದನ್ನು ಹಾಗೆ ಬರಿತೀವಿ. ಬೀಜೋಕ್ತಿಗಳ ಉಪಯೋಗ. ಸುತ್ತಳತೆ ಕಂಡುಹಿಡಿಯುವಾಗ ಎ ಇಂಟು ಎ ಸ್ಕ್ವೇರ್ ನಾವು ಫಾರ್ಮುಲಾ ಕಂಡುಹಿಡ್ಕೊಂಡಿದ್ದೀವಲ್ವಾ, ಇಲ್ಲಿ ಎ ಮತ್ತು ಎ, ಇದಕ್ಕೆ ಯಾವ ನಂಬರ್ ಬೇಕಾದರೂ ತಗೋಬೋದು. ಆಗ ನಮಗೆ ಎ ಇಂಟು ಎ ಏನಾಗುತ್ತೆ? ಎ ಸ್ಕ್ವೇರ್ ಆಗುತ್ತೆ. ತ್ರಿಭುಜಕ್ಕೆ ಈಗ ಇದು ಒಂದು ಸೂತ್ರ, ತ್ರಿಭುಜ ಅರ್ಧ ಪಾದ ಇಂಟು ಎತ್ತರ ಅಂತ ಬರೀದಿಲ್ಲ.
ಅದು ಸಹ ಈ ರೀತಿ ಉಪಯೋಗ, ಅಂದರೆ ಈ ಟರ್ಮ್ ಬೀಜೋಕ್ತಿಯಿಂದ ಉಪಯೋಗ ಅಂತ. ನೆಕ್ಸ್ಟ್ ಆಯತದ ಉದ್ದ ಮತ್ತು ಅಗಲ LB, ಆಗ ಸುತ್ತಳತೆ ಸೂತ್ರ ಕಲ್ತಿದ್ದೀರಾ, ಇದನ್ನು ಮರಿಬಾರ್ದು, ಇದು ಯೋಚನೆಯಲ್ಲಿರಬೇಕು, ಲೆಕ್ಕಗಳು ಬಂದಿದೆ. 2 ಇಂಟು L plus B. ಈಗ ಬಲವನ್ನು ರಕ್ಷಿಸಲು, ಇದು ಫಿಸಿಕ್ಸಿಗೆ ಹೋದ್ವಿ. ಈಗ ಬಲವನ್ನು ಲೆಕ್ಕಿಸಲು ವಸ್ತುವಿನ ರಾಶಿಯನ್ನು ಅದರ ವೇಗೋತ್ಕರ್ಷದಿಂದ ಗುಣಿಸಬೇಕು ಅಂತ ಕಲ್ತಿದ್ರೆ ಬಲ ಈಕ್ವಲ್ ಟು ರಾಶಿ ಇಂಟು ವೇಗೋತ್ಕರ್ಷ, F is equal to M into A. ಅದೇ ಥರ ನೀವು ಲೆಕ್ಕ ಮಾಡೋದು V equal to D by T, ದೂರ ಭಾಗಿಸು ಕಾಲ ಅಂತೇಳಿ ಒಂದು ಸೂತ್ರ ಕಲ್ತಿದ್ದೀರಾ, V equal to D by 2. ಆ ಥರ ಇನ್ನೂ ತುಂಬ ಸೂತ್ರಗಳಿದೆ, ಅದನ್ನು ಫಿಸಿಕ್ಸ್ನಲ್ಲಿರುವ ಸೂತ್ರಗಳಲ್ಲಿ ತೆಗೆದು ಇಲ್ಲಿಗೆ ಹಾಕಿ. ನಿತ್ಯ ಜೀವನದಲ್ಲಿ ಬೀಜೋಕ್ತಿಗಳು. ರೂಪಾಯಿ 10 ಬೆಲೆಯ ಎಕ್ಸ್ ಪೆನ್ನಿನ ಬೆಲೆ ಎಕ್ಸ್ ಪೆನ್ನುಗಳನ್ನು ಕೊಳ್ಳಲು ನಾವು ನೀಡಬೇಕಾದ ಹಣ ಎಷ್ಟು? ಎಷ್ಟು ಒಂದು ಪೆನ್ನಿನ ಬೆಲೆ ಎಕ್ಸ್ 10 ರೂಪಾಯಿ, ಎಕ್ಸ್ ಪೆನ್ನಿನ ಬೆಲೆ ಎಷ್ಟು ಅಂದರೆ ಅಡ್ಡ ಗುಣಾಕಾರ ಮಾಡೋದು, 10 ಇಂಟು ಎಕ್ಸ್ 10 ಎಕ್ಸ್. ಒಂದು ತ್ರಿಭುಜದ ಪಾದ ಕೊಟ್ಟಿದ್ದಾರೆ, ಎತ್ತರ ಕೊಟ್ಟಿದ್ದಾರೆ, ವಿಸ್ತೀರ್ಣ ಕಂಡುಹಿಡಬೇಕು. ನೀವು ಇಲ್ಲಿ ಕಲ್ತಿದ್ದೀರಾ ಅರ್ಧ ಇಂಟು ಪಾದ ಇಂಟು ಎತ್ತರವನ್ನು ಇಲ್ಲಿ ಒಂದು ರಿಕಾಲ್ ಮಾಡ್ಕೊಂಡಿದ್ದೀರಾ ಅಲ್ವಾ, ಕಲ್ತಿದ್ದನ್ನು ಅದನ್ನು ಇಲ್ಲಿ ಬರ್ಕೊಳ್ಳಿ. ಪಾದ ಅಂತ ಹೇಳಿದ್ರೆ 2a plus 4, ಎತ್ತರ ಅಂತ ಹೇಳಿದ್ರೆ a by 3 ಅಂತ ಬರ್ತದೆ. ಅದನ್ನು 1 ಬೈ ಎ, ಇದನ್ನು ಏನು ಮಾಡಬೇಕು, ಗುಣಿಸ್ಬೇಕು. ಗೊತ್ತಲ್ಲ, ಮೊದಲ ಪದ ಈ ರೀತಿ ಮಾರ್ಕ್ ಮಾಡ್ಕೊಂಡು ಗುಣಿಸಿ. ಫಸ್ಟ್ ಎ ಇಂದ ಎರಡನ್ನು ಗುಣಿಸಿ, ಆಗ ನಿಮಗೆ 2a into 3 6 ಬರ್ತದೆ, ಮೈನಸ್ 6 ಬರ್ತದೆ, ಪ್ಲಸ್ 4 ಇಂಟು ಎ ಪ್ಲಸ್ 4a, 4 into 3 4 ಮೂರ್ಲಿ 12. ಇಲ್ಲಿ ಮೈನಸ್ ಇರೋದ್ರಿಂದ ಮೈನಸನ್ನು ಬರಿತೀನಿ. ಸಜಾತಿಯ ಪದಗಳನ್ನು ಏನು ಮಾಡಬೇಕು, ಕಳಿಬೇಕು. 6ರಿಂದ 4 ಕಳೆದ್ರೆ ಎಷ್ಟು ಬರ್ತದೆ, 2a ಬರ್ತದೆ. 2a square minus 2a ಆಗುತ್ತೆ, ಮೈನಸ್ 12 ಆಗುತ್ತೆ. ಯಾಕಂದರೆ ಇಲ್ಲಿ ಮೈನಸ್ 12 ಇರೋದಲ್ವಾ, ಮೈನಸ್ 12, ಎರಡನ್ನು ಹೊರಗೆ ತೆಗೀರಿ, ಎ ಸ್ಕ್ವಯರ್ ಮೈನಸ್ ಎ ಇಲ್ಲಿ ಮೈನಸ್ 6, ಆಗ 2 2 ಕ್ಯಾನ್ಸಲ್ ಆಗುತ್ತೆ, A square minus A minus 6. ಇದು ಉತ್ತರ ಮಕ್ಕಳು. ಯಾಕೆ ಅಂತಂದರೆ ಮೈನಸ್ ಯಾಕೆ ಬಂತು ಅಂತ ಗೊತ್ತಾಯ್ತಲ್ವಾ? ಯಾಕೆ ಇಲ್ಲಿ ಮೈನಸ್, ಇಲ್ಲಿದ್ದ ಮೈನಸ್ ಇಲ್ಲಿಗೆ ಹೋಗೋದಕ್ಕೆ ಪ್ಲಸ್ ಆಗಲ್ಲ, ಇಲ್ಲಿ ಮೈನಸ್ಸೇ ಇರುತ್ತೆ, ಅರ್ಥ ಆಯ್ತಾ? ಇಲ್ಲಿ ಎಕ್ಸ್ ಪ್ಲಸ್ 3 ಎಕ್ಸ್ ಮೈನಸ್ 6ರ ಗುಣಲಬ್ಧವನ್ನು ಎಕ್ಸ್ ಮೈನಸ್ 2 ಮತ್ತು ಎಕ್ಸ್ ಪ್ಲಸ್ 3ಕ್ಕೆ ಕೂಡಿಸಿ ಮೊತ್ತವನ್ನು ಕಂಡುಹಿಡಿಯಿರಿ. ಫಸ್ಟ್ ನೀವು ಎಕ್ಸ್ ಪ್ಲಸ್ 3 ಎಕ್ಸ್ ಮೈನಸ್ 5ನ್ನು ಗುಣಿಸಿ, ಗುಣಿಸಿದಾಗ ನಿಮಗೆ ಎಷ್ಟು ಬರ್ತದೆ, ಇದು ಎಕ್ಸ್ ಸ್ಕ್ವಯರ್ ಮೈನಸ್ 2x ಬರ್ತದೆ ಮಕ್ಕಳೇ. ಯಾಕೆಂದರೆ 5ರಿಂದ 2ನ್ನು ಮೈನಸ್ 5 ಇರೋದ್ರಿಂದ ಮೈನಸ್ 5ರಿಂದ 3ನ್ನು ಕಳೆದ್ರೆ ಮೈನಸ್ 2x plus ನಿಮಗೆ ಎಷ್ಟು ಬರುತ್ತೆ, 3 ಐದ್ಲಿ 15 ಬರ್ತದೆ. ಇದನ್ನು ನಾನು ಯಾವುದಂದ್ರೆ ಸೂತ್ರಕ್ಕೆ ಹಾಕ್ಬಿಟ್ಟು ಮಾಡಿದ್ದೀನಿ. ಯಾವ ಸೂತ್ರ, x plus a into x plus b ಅಂತ ಸೂತ್ರ ಇದೆಯಲ್ವ ನಿಮ್ಮ ಪುಸ್ತಕದಲ್ಲಿ, ಆ ಸೂತ್ರಕ್ಕೆ ಹಾಕಿ ಮಾಡಿದ್ದೀನಿ. ಆಗ ಈ ಸೂತ್ರ ಈಕ್ವಲ್ ಟು ನಿಮ್ಗೆ ಗೊತ್ತಿದೆ, ನೀವು ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕು. X plus a into x plus b equal to x square plus a plus b into x plus a b ಅಂತ ಸೂತ್ರ.
ಆಗ ಆ ಸೂತ್ರಕ್ಕೆ ಹಾಕಿದಾಗ ನಿಮ್ಗೆ ಎಷ್ಟು ಬರ್ತದೆ? ಈಗ ಇದನ್ನು ಏನು ಮಾಡಬೇಕು? ಕೂಡಿಸ್ಬೇಕು. ಇದನ್ನು ಸಹ ಗುಣಿಸಿ, ಎಕ್ಸ್ ಮೈನಸ್ 2 ಎಕ್ಸ್ ಪ್ಲಸ್ 2 ಅಂತ. ಆಗ ಎಕ್ಸ್ ಸ್ಕ್ವಯರ್ ಪ್ಲಸ್ ಮೈನಸ್ 2 ಪ್ಲಸ್ 3 into X plus minus 2 into 3. ಆಗ ನಮಗೆ ಎಕ್ಸ್ ಸ್ಕ್ವಯರ್ ಮೈನಸ್ ಇದರಿಂದ 3ರಿಂದ 2ನ್ನು ಕಳೆದ್ರೆ 1 ಎಕ್ಸ್ ಬರ್ತದೆ, ಮೈನಸ್ 2 ಮೂರಲಿ 6 ಬರ್ತದೆ. ಈಗ ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಎಕ್ಸ್ ಸ್ಕ್ವಯರ್ ಮೈನಸ್ 2 ಎಕ್ಸ್ ಮೈನಸ್ 15 ಎಕ್ಸ್ ಸ್ಕ್ವಯರ್ ಪ್ಲಸ್ 1 ಎಕ್ಸ್ ಮೈನಸ್ 6. ಮೊತ್ತ ಕಂಡುಹಿಡಿದಾಗ 2 ಎಕ್ಸ್ ಸ್ಕ್ವಯರ್ ಮೈನಸ್ 1 ಎಕ್ಸ್ ಮೈನಸ್ 21 ಬರ್ತದೆ. ಉತ್ತರ ಇದು ಬರ್ತದೆ ಮಕ್ಕಳೇ. ನೆಕ್ಸ್ಟ್ ಅದೇ ಥರ ಘನದ ಘನಫಲ ಕಂಡುಹಿಡಲಿಕ್ಕೆ ಹೇಳಿದರೆ ನಮಗೆ ಗೊತ್ತಿದೆ L into L into L, A plus B into A plus B into 3 ಸಲ ಎ ಪ್ಲಸ್ ಬಿ ಅನ್ನು ಬರೆದಾಗ ನಮ್ಗೆ ಉತ್ತರ ಬಂದು ಎ ಕ್ಯೂಬ್ ಪ್ಲಸ್, ಅದನ್ನು ಜಾಗ ಇಲ್ಲದ ಕಾರಣ ಬೇರೆ ಪೇಪರ್ಲಿ ಮಾಡಿದ್ದೀನಿ. First A plus B into A plus B ಮಾಡ್ಕೊಳ್ಳಿ, ಆಗ ಸ್ಕ್ವೇರ್ ಆಗುತ್ತೆ. ಎ ಸ್ಕ್ವೇರ್ ಪ್ಲಸ್ 2 A B plus B square ಆಗುತ್ತೆ. ಆಮೇಲೆ ಪುನಃ ಇನ್ನೊಂದು ಎ ಪ್ಲಸ್ ಬಿ ಇದೆಯಲ್ಲ ಅದರಿಂದ ಗುಣಿಸಿ, ಆಗ A into A square A cube, A into 2 A square 2 A square B plus A into B square B square A. ಆಮೇಲೆ ಬಿ ಇಂದ ಗುಣಿಸಿ, B into A square A square B, B into 2 A B 2 A B square plus B into B square B cube ಬರ್ತದೆ. ಸಜಾತಿಯ ಪದ ಎ ಕ್ಯೂಬ್ನ ಹಾಗೆ ಬರ್ಕೊಳ್ಳಿ, ಒಂದೇ ಥರ ಇರುವಂಥದ್ದು ಇದೆರಡು, ಇದನ್ನು ಕೂಡಿಸ್ಕೊಳ್ಳಿ. 2 ಪ್ಲಸ್ 1 3 ಎ ಸ್ಕ್ವಯರ್ ಬಿ, ಇದು ಮತ್ತು ಇದನ್ನು ಕೂಡಿಸಿ ಎ ಬಿ ಸ್ಕ್ವಯರ್, ಆಗ ಏನಾಗುತ್ತೆ 3 ಬರ್ತದೆ, ಅದು ಸಹ 3 ಎ ಬಿ ಸ್ಕ್ವಯರ್ ಬರ್ತದೆ ಪ್ಲಸ್ ಬಿ ಸ್ಕ್ವಯರ್. ಇದರಲ್ಲಿ ಏನು ಮಾಡ್ತೀರಾ, ಎ ಕ್ಯೂಬ್ ಪ್ಲಸ್ 3ನ್ನು ಕಾಮನ್ ತಗೊಂಡಾಗ 3 ಮತ್ತು ಎ ಬಿಯನ್ನು ಕಾಮನ್ ತಗೊಂಡಾಗ 3 A B into A plus B plus B cube ಆಗುತ್ತೆ. ಇದು ಸೂತ್ರ ಮಕ್ಕಳೇ, ನೀವು ಕಲಿಬೇಕು ಮುಂದೆ. ಆ ಸೂತ್ರದ ಇದರಲ್ಲಿ ಬಂದಿದೆ ನಮಗೆ ಎ ಕ್ಯೂಬ್ ಪ್ಲಸ್ 3 A B into A plus B plus B cube ಅಂತ.